ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಅಂತ ಗಣಪತಿ ಶ್ಲೋಕ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇದು ನನ್ನ ಮನೆ, ನಮ್ಮ ಮನೆಯೊಳಗಿಟ್ಟಂಥ ಗಣಪತಿ ವಿಗ್ರಹ ನೋಡ್ರಿ, ಅಲಂಕಾರ ಎಲ್ಲ ಹೆಂಗಾಗ್ಯದ ಅಂತ ಹೇಳ್ರಿ. ಇದು ಗಣಪತಿ ಹಿಂದಿನ ದಿನನೇ ಅಲ್ ಅಲಂಕಾರ ಮಾಡಿದ ವಿಡಿಯೋನು ಬಿಟ್ಟಿದ್ದೆ ನಾನು. ಮತ್ತು ನಮ್ಮ ಮನೆಗೆ ಬರಮಾಡ್ಕೊಂಡದ್ದ ವಿಡಿಯೋ ವಿಡಿಯೋನು ಬಿಟ್ಟಿದ್ದೀನಿ. ಈಗ ಹಾಕ್ತಾ ಇರೋ vlog ಯಾವುದು ಅಂತಂದ್ರೆ ವಿಸರ್ಜನೆ ದಿನದ್ದು. ಒಂದು ವಾರ ಆಯ್ತಲ್ಲ ಇವಾಗ ಹಾಕ್ತಾ ಇದ್ದೀರಲ್ಲ ಅಂತ ಅನ್ಕೋಬೇಡಿ. ನಂದು ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇತ್ತು ಮತ್ತು ಊರಿಗೆಲ್ಲ ಹೋಗಿದ್ದೆ ನಾನು ನಮ್ಮಮ್ಮ ಊರಿಗೆ. ಹಾಗಾಗಿ ಇವತ್ತು vlog ಹಾಕ್ತಾ ಇದ್ದೀನಿ. ವಾಯ್ಸ್ ಓವರು ಇವತ್ತೇ ಕೊಟ್ಟು ಹಾಕ್ತಾ ಇದ್ದೀನಿ ನಾನು. ಏನು ಮಿಸ್ಟೇಕ್ ಮಾಡ್ಕೋಬೇಡ್ರಿ. ಇದು ಆ ದಿನ ಗಣಪತಿ ವಿಸರ್ಜನೆ ಮಾಡೋ ದಿನ ಏನಿತ್ತಲ್ಲ, ಬೇಗ ಬಂದೆ ನಾ ಸ್ಕೂಲಿಂದ. ಬಂದಿಂದ ಪೂಜೆ ಎಲ್ಲ ಮಾಡಿ ಹೊಳೆಗೆ ಹೋಗಿ ಹೊಳೆಯಲ್ಲಿ ಪೂ ಮತ್ತು ಹೊಳೆ ಮುಂದೆನೂ ಒಂದ್ಸಲ ಪೂಜೆ ಮಾಡಿ ವಿಸರ್ಜನೆ ಮಾಡಿ ಮನೆಗೆ ಬಂದ್ವಿ. ಒಂದು ನನ್ನ ಮನಸ್ಸಿನ ವಿಚಾರ ಹೇಳಬೇಕು ಫ್ರೆಂಡ್ಸ್ ಇವತ್ತು ನಾನು. ನಾನು ನಿನ್ನೆ ಸುಮ್ಮನೆ ಫೋನ್ ನೋಡ್ತಾ ಇದ್ದೆ, ಅದು ಸೋಷಿಯಲ್ ಮೀಡ್ಯಾದಲ್ಲಿ ಒಂದು ವಿಡಿಯೋ ವೈರಲ್ ಆಗ್ತಾಯಿತ್ತು. ಏನಂತಂದ್ರೆ ಒಂದು ನಾಲ್ಕು ಜನ ಹುಡುಗರು, ನಾಲ್ಕರಿಂದ ಐದು ಜನ ಹುಡುಗರು ಬೀದಿ ಒಳಗಿಟ್ಟಂಥ ಒಂದು ಗಣಪತಿ, ತಮ್ಮ ಕಾಲ್ನಿ ಒಳಗೆ ಇಟ್ಟಿರ್ಬೋದೇನೋ ಅದನ್ನು ಮೇ ಬಿ, ಅದನ್ನು ತಂದು ಒಂದು ರೋಡ್ ರೋಡ್ ಪಕ್ಕದಿಂದ ಮತ್ತೊಂದು ರೋಡಿಗೆ ಜೋರಂಗೆ ಬಿಸಾಕಿಬಿಟ್ರು ಅದನ್ನು. ಗಣಪತಿನ ದೊಡ್ಡ ವಿಗ್ರಹನೇ ಇತ್ತು. ಅದು ನೋಡಿ ನನಗೆ ಇಷ್ಟು ಮನ್ಸಿಗೆ ಬೇಜಾರಾಯ್ತಲ್ಲ ಫ್ರೆಂಡ್ಸ್. ಅದನ್ನು ನಿಮ್ಮ ಜೊತೆ ಡಿಸ್ಕಸ್ ಮಾಡಬೇಕು, ನಿಮಗೆ ಹೇಳಬೇಕಂತ ಅಂದ್ಕೊಂಡು ನಾ ಹೇಳ್ತಾ ಇದ್ದೀನಿ ಇವತ್ತು. ಯಾಕಂದ್ರೆ ಗಣಪತಿ ನಾವು ಮನೆಗೆ ತಂದಿಂದ <clears throat> ಮನೆಗೋ ಬೀದಿಗೋ ಕಾಲ್ನಿಗೋ ನಾವು ನಮ್ಮ ವ್ಯಕ್ತಿನೇ ಕರ್ಕೊಂಡು ಬಂದೀವಿ ಅಂತ ಕರ್ಕೊಂಡು ಬಂದಿರ್ತೀವಿ ಆ ಗಣಪತಿನ, ವಿಗ್ರಹ ಅಂತ ಕರ್ಕೊಂಡು ಬಂದಿರಂಗಿಲ್ಲ. ಅಷ್ಟು ಸಂಭ್ರಮದಿಂದ ಡ್ಯಾನ್ಸ್ ಮಾಡಿ ಗುಲಾಲೆಲ್ಲ ಎರಚಿ ಪಟಾಕ್ಷಿ ಎಲ್ಲ ಹಾರಿಸಿ ಮತ್ತು ತಂದು ಪೂಜೆ ಮಾಡ್ತೀವಿ ನೀಟಂಗಿ. ಅದಕ್ಕೆಲ್ಲ ಏನೇನು ಬೇಕೆಲ್ಲನೂ ನೈವೇದ್ಯ ಮಾಡ್ತೀವಿ. ಪ್ರತಿನಿತ್ಯ ನೈವೇದ್ಯ, ಪೂಜೆ, ಊದ್ಕಡ್ಡಿ, ಹಾರ ತುರ ಎಲ್ಲ ಇಟ್ಟು ಪೂಜೆ ಮಾಡ್ತೀವಿ. ಕಳಿಸೋವಾಗ ಯಾಕೆ ಹಂಗೆ ಮಾಡ್ಬೇಕು ಫ್ರೆಂಡ್ಸ್ ಅಲ್ವಾ? ಕಳಿಸೋವಾಗಲೂ ನಾವು ಅಷ್ಟೇ ನೀಟಂಗಿ ಸಂಭ್ರಮದಿಂದ ಎಲ್ಲರೂ ಮಾಡ್ತಾರಂತಲ್ಲ, ಎಲ್ಗಾರು ಒಬ್ಬರು ಈ ಥರ ಇರ್ತಾರೆ ನೋಡಿ, ಸುಮ್ಮನೆ ಕಾಟಾಚಾರಕ್ಕೆ ಮಾಡ್ತಿರ್ತಾರಲ್ಲ, ಅವ್ರಿಗೆ ಹೇಳ್ತಾ ಇರೋದು ನಾನು ಇದನ್ನ ಮಾತನ್ನ. ನಿಮಗಾಗಲ್ಲಪ್ಪ, ನಿಮಗೆ ಗಣಪತಿ ತಂದಿಂದ ಮೇಂಟೈನ್ ಮಾಡೋಕ್ಕಾಗಲ್ಲ, ಅದನ್ನ ಸರಿಯಾಗಿ ಪೂಜೆ ಮಾಡೋಕ್ಕಾಗಲ್ಲ ಅಂದರೆ ಇಡಕ್ಕೆ ಹೋಗಬಾರ್ದು. ಸುಮ್ಮನೆ ಎದಕ್ಕೆ ಇಡಬೇಕು ಗಣಪತಿನ? ಸುಮ್ಮನೆ ಅಪಚಾರ ಅಲ್ಲ ಅದು, ಸಮಾಜಕ್ಕೆ ಎಷ್ಟು ಕೆಟ್ಟ ಘಾತಕವಾದ ಅಪ್ ಇದು ಆಗ್ತದಂತಂದ್ರೆ ಅದು ಗಣಪತಿ ಅಂದರೆ ಸುಮ್ಮನೆ ಅಲ್ಲ, ಅವನಿಗೇನು ಅಪಚಾರ ಆಗಲೇಬಾರ್ದು. ನಾವು ನಮಗೆ ಇನ್ನು ಬೇರೆ ದೇವರಿಗೆ ಆಗಬಾರ್ದು ಅಂತಾರೆ, ಬಟ್ ಗಣಪತಿ ಮಾತ್ರ ತುಂಬ ಅವನಿಗೆ ಎಷ್ಟು ನಾವು ಭಕ್ತಿಯಿಂದ ನಡ್ಕೊತೀವಿ ಅಷ್ಟು ಒಳ್ಳೆಯದಾಗುತ್ತೆ ನಮ್ಗೆ ಅಂತ ಹೇಳಿ ನಂದು ಇದು ಮಾತನ್ನು ನಂಗೆ ಹೇಳ್ಬೇಕು ಅನ್ನಿಸ್ತು ನಿಮ್ಗೆ, ನನ್ನ ಫ್ರೆಂಡ್ಸಿಗೆ, ನನ್ನ ಯೂಟ್ಯೂಬ್ ಫ್ಯಾಮ್ಲಿಗೆ ಹೇಳ್ಕೋಬೇಕಂತ ಅನ್ನಿಸ್ತು, ಅದಕ್ಕೆ ಹೇಳ್ತಾ ಇದ್ದೀನಿ. ಅದು ವಿಡಿಯೋ ನೋಡಿ ನನಗಂತೂ ತುಂಬಾ ಬೇಜಾರಾಯಿತು ಫ್ರೆಂಡ್ಸ್. ಅದನ್ನು ಅಷ್ಟೇ, ಅದ್ರ ಬಗ್ಗೆ ಏನು ಜಾಸ್ತಿ ಡಿಸ್ಕಸ್ ಮಾಡೋಕ್ಕೆ ಹೋಗಲ್ಲ ನಾನು. ಇದು ನೋಡಿ, ಸಾಯಂಕಾಲ ಗಣಪತಿ ವಿಸರ್ಜನೆ ಮಾಡಿ ಬಂದಿಂದ ಪಟಾಕ್ಷಿ ಎಲ್ಲ ಹಾರಿಸ್ತಾಯಿದ್ರು. ನನ್ನ ಮಗಳು ಹೇಳ್ತಾ ಇದ್ದೆ ನಾನು, ದೂರಿಂದ ದೂರಿಂದ ನಿಂತು ಹಚ್ಚವ್ವ ಹಚ್ಚವ್ವ ಅಂಥೇಳಿ, ಆದರೂ ಕೇಳ್ತಾ ಇದ್ದಿಲ್ಲ ಆಕಿ. ದೊಡ್ಡ ಅನಾಹುತ ಆಗೋದೇನೆ ತಪ್ಪು ಹೋಯ್ತು ಅವತ್ತು ದೇವ್ರ ದಯದಿಂದ, ಗಣಪತಿ ಆಶೀರ್ವಾದದಿಂದ. ಅದು ಫ್ಲವರ್ ಪಾಟ್ ಅಂತಾರೆ ನೋಡ್ರಿ, ಅಂದರೆ ಮದ್ದಿನ ಕುಳ್ಳಿ ಅಂತಾರಲ್ಲ, ಅದನ್ನು ಹಚ್ಚಿದ್ಲು, ಹತ್ತಿಲ್ಲ ಅಂಥೇಳಿ ಹೊಳ್ಳಿ ಮತ್ತೆ ತಿರ್ಗಾ ನೋಡಿ ಹಚ್ಚಕ್ಕೆ ಹೋದ್ಲು. ಅದು ಮೇಲೇ ಬ್ಲಾಸ್ಟ್ ಆದಂಗೆ ಆಗ್ಬಿಡ್ತು ಫ್ರೆಂಡ್ಸ್ ನೋಡಿ. ಅಷ್ಟರಲ್ಲಿ ಮುಖ ತೆಗಡ್ ತೆಗೆದ್ಲಂತ ಅವ್ಳ ಮುಖ ಉರೀತು, ಇಲ್ಲಾಂದ್ರೆ ಮುಖ ಸುಟ್ಟೇ ಹೋಗ್ತಿತ್ತು ಅವಳದು. ಅದಕ್ಕೆ ನಾ ಎಲ್ಲರಿಗೂ ಹೇಳ್ತೀನಿ, ಮಕ್ಳ ಕೈಯೊಳಗೆ ಪಟಾಕ್ಷಿ ಕೊಡಲೇಬಾರ್ದು ನೋಡಿರಿ. ನಾನಂತೂ ತರೋದಕ್ಕೆ ಬೇಡ ಅಂದಿದ್ದೆ, ಆದರೂ ನಮ್ಮ ಯಜಮಾನ್ರು ಮಕ್ಕಳು ಹಚ್ತಾವಲ್ಲ ಅಂಥೇಳಿ ತೊಗೊಂಡು ಬಂದಿದ್ದರು. ಅದು ಹುಷಾರಂಗೆ ಹಚ್ಚಬೇಕು. ಇನ್ನು ಈಗ ಗಣಪತಿ ಆಯಿತು, ನೆಕ್ಸ್ಟ್ ದೀಪಾವಳಿಗೂ ಪಟಾಕ್ಷಿ ತಂದೇ ತರ್ತಾರೆ ಎಲ್ಲರ ಮನೆಯೊಳಗೂ, ನಮ್ಮ ಮನೆಯೊಳಗೂ ತರ್ತಾರೆ. ಅದಕ್ಕೆ ಮಕ್ಕಳಿಗೆ ನಾವು ಹುಷಾರಂಗೆ ಹಚ್ಚಿರಿ, ದೂರ ನಿಂತು ಹಚ್ಚಿರಿ. ಕೂದಲಿರ್ತಾವೆ, ಡ್ರೆಸ್ಸು, ಮತ್ತು ಈಗಿಂದು ನೈಲಾನ್ ಡ್ರೆಸ್ ಎಲ್ಲ ಇರ್ತಾವಲ್ಲ ಸಿಂಥೆಟಿಕ್, ಅವು ಬೇಗನೆ ಬೆಂಕಿ ಹಿಡ್ಕೊಂಡ್ಬಿಡ್ತಾವೆ. ಹುಷಾರಂಗೆ ನೋಡ್ತಾ ಇರ್ಬೇಕು ನಾವು ಮಕ್ಕಳಿಗೆ. ಮಕ್ಕಳನ್ನು ಹಚ್ಚಿದ್ರು ನನಗಂತೂ ಸೇರಂಗೇ ಇಲ್ಲ, ನಾವು ಅಷ್ಟು ಲೈಕ್ ಆಗಂಗಿಲ್ಲ ನನಗೆ ಪಟಾಕ್ಷಿ ಹಚ್ಚೋದು. ಸುಮ್ಮನೆ ಸುರು ಸುರು ಕಡ್ಡಿ ಇತ್ತು, ನಾನು ನಮ್ಮ ಅತ್ತೆ ಕೂಡಿಸಿ ಹಚ್ಚಿದ್ವಿ. ಮಕ್ಳು ಹೇಳ್ತಾಯಿದ್ರು, ಅಮ್ಮ ಹಚ್ಚು, ಅಜ್ಜಿ ಹಚ್ಚು ಅಂಥೇಳಿ. ಅವ್ರ ಒತ್ತಾಯಕ್ಕೆ ಒಂದೆರಡು ಸುರ್ಸುರು ಕಡ್ಡಿ ಅಷ್ಟೇ ಬೆಳಗಿದ್ವಿ. ಖುಷಿ ಎಲ್ಲ ಮಕ್ಳ ಖುಷಿಗೋಸ್ಕರ ಏನಾದರೂ ಮಾಡಬೇಕಲ್ಲ, ಇಲ್ಲ ಬೇಜಾರು ಮಾಡ್ಕೊಂಡು ಕೂಡ್ತಾವ. ಚಂದ ಅನಿಸ್ತದೆ ನೋಡೋಕೆ, ಬಟ್ ಅಷ್ಟೇ ಡೇಂಜರ್ ಅದು ಪಟಾಕ್ಷಿ ಹಚ್ಚೋದು. ಹಾಗಾಗಿ ಹುಷಾರಂಗೆ ಹಚ್ಚಿ ಹುಷಾರಂಗೆ ಇರಬೇಕು ನಾವೆಲ್ಲ. ಕಾಟನ್ ಸೀರೆ ಅಂತೂ ಯಾರೂ ಹಾಕೋದಿಲ್ಲ ಇವಾಗ ಹೆಚ್ಚಾಗಿ, ಈ ಸಿಂಥೆಟಿಕ್ ಸೀರೆನೇ ಹಾಕ್ತಾರೆ. ಅವು ಬೇಗನೆ ಬೆಂಕಿ ಕಿಡಿ ಹತ್ತಿ ಬಿಡ್ತಾವೆ ಫ್ರೆಂಡ್ಸ್. ಅದಕ್ಕೆ ಹುಷಾರಂಗೆ ಹಚ್ಚಿರಿ, ಮಕ್ಕಳಿಗೂ ಹುಷಾರಂಗೆ ಇಟ್ಕೋರಿ. ನೆಕ್ಸ್ಟ್ ದೀಪಾವಳಿ ಬರುತ್ತೆ ಇವಾಗ. ಆಮೇಲೆ ಸಾಯಂಕಾಲ ನಮ್ಮ ಕಾಲೋನಿ ಒಳಗೆ ಗಣಪತಿ, ಕಾಲೋನಿ ಗಣಪತಿ ಒಳಗೆ ವಿಸರ್ಜನೆ ಇತ್ತು ಗಣಪತಿದು, ಅಲ್ಲಿ ಹೋಗಿ ಬಂದ್ವಿ. ನೆಕ್ಸ್ಟು ವಿಸರ್ಜನೆ ಮಾಡೋ ಟೈಮ್ ಒಳಗೆ ಡಿ ಜೆ ಹಚ್ಚಿದ್ರು ಅವ್ರು, ಬೇರೆ ಊರಿಂದ ತರಿಸಿ. ಅದು ಜೋರಂಗಿ ಸೌಂಡ್ ಮಾಡಾಕತ್ತಿತ್ತು. ನಮ್ಮ ಅದ್ವಿಕ್ ಡ್ಯಾನ್ಸ್ ಹೆಂಗೆ ಮಾಡಾಕತ್ತ ನೋಡ್ರಿ ಆ ಡಿ ಜೆ ಸಾಂಗಿಗೆ. <laughs> ಚಂದ ಅನ್ಸಾಕತ್ತಿತ್ತು. ಚಿಕ್ಕ ಮಕ್ಳು ಡ್ಯಾನ್ಸ್ ಮಾಡೋದು ನೋಡೋಕ್ಕೆ ಚಂದ. ಸ್ಟೆಪ್ಸ್ ಹೆಂಗೆ ಹೆಂಗೋ ಬರ್ತಿರ್ತಾವ, ಆದರೂ ಮಾಡ್ತಿರ್ತಾರೆ, ಚೆನ್ನಾಗಿ ಮಾಡ್ತಾ ಇದ್ದ. ನೋಡಿ ಎಂಜಾಯ್ ಮಾಡಿರಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಖಂಡಿತವಾಗಿ ಲೈಕ್ ಮಾಡೇ ಮಾಡ್ತೀರಾ ಅಂತ ನನಗೆ ಗೊತ್ತು. ನಿಮ್ಮ ಫ್ಯಾಮ್ ಫ್ಯಾಮ್ಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಸಪೋರ್ಟ್ ಮಾಡಿರಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ್ರಿ ಫ್ರೆಂಡ್ಸ್. ನೋಡಿರಿ, ಎಂಜಾಯ್ ಮಾಡಿರಿ.